ಹಾಯ್ ಹಲೋ ಸ್ನೇಹಿತರೆ, welcome back to my channel Ammu World. ಸ್ನೇಹಿತರೆ, ಒಂದು ಅದ್ಭುತವಾದ ಫಾಲ್ಸಿಗೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು Nipli ಫಾಲ್ಸ್ ಸ್ನೇಹಿತರೆ. ಸಿರ್ಸಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಸ್ನೇಹಿತರೆ. ತುಂಬ ಅದ್ಭುತವಾದ ಫಾಲ್ಸ್ ಸ್ನೇಹಿತರೆ. ನಾನಂತೂ ನೀರಿಗೆ ಇಳಿದೇ ಬಿಟ್ಟೆ ಸ್ನೇಹಿತರೆ. ಇದು ತುಂಬ ರೋಮಾಂಚನವಾಗಿತ್ತು ಸ್ನೇಹಿತರೆ. ಹಾಗೆ ಒಂದು ಜಂಪ್ ಮಾಡಿದೆ, ಅದು ಸ್ಲೋ ಮೋಷನ್ ಜಂಪ್ ಆಗಿತ್ತು ಸ್ನೇಹಿತರೆ. ಆ ಜಂಪಿಗೆ ನನಗೆ ಎಲ್ಲಿಲ್ಲದ ಖುಷಿ. ಸುತ್ತಮುತ್ತ ಹಸಿರಾದ ವಾತಾವರಣ, ಅಲ್ಲಿ ಎಲ್ಲಿ ನೋಡಿದರೂ ನನಗೆ ಆ ಮರಗಳು ಹಾಗೂ ಇವೆಲ್ಲ ಕಾಣ್ತಾಯಿತ್ತು ಸ್ನೇಹಿತರೆ. ಮನಸ್ಸಿಗೆ ಎಲ್ಲಿಲ್ಲದ ಖುಷಿ. ಈ ಇದರ ಜೊತೆ ಅಲ್ಲಿ ತುಂಬ ಮಳೆ ಹಾಗೂ ಒಂದೆರಡು ಸೆಲ್ಫಿಗಳನ್ನ ಕ್ಲಿಕ್ ಮಾಡಿದ್ವಿ ಸ್ನೇಹಿತರೆ. ಹಾಗೂ ಸುತ್ತಮುತ್ತ ಕಾಡು, ಮನ್ ಕಾಡು, ಮಳೆಗಾಲದಲ್ಲಿ ಹೀಗೆ ಎಲ್ಲಾದರೂ ಹೋಗಿ ಅಲ್ಲಿ ಫಾಲ್ಸ್ಗಳಿಗೆ ಹೋಗೋದು ಅಂದರೆ ಅದು ಎಲ್ಲಿಲ್ಲದ ಸಂತಸ ಆಚರಣೆ ಸ್ನೇಹಿತರೆ. ಯಾರೇ ಆಗಲಿ, ಯಾವುದೇ ಮಳೆಗಾಲದಲ್ಲಿ ಮಲೆನಾಡಿನ ಸುತ್ತಮುತ್ತ ಇರೋ ಯಾವುದೇ ಒಂದು ಫಾಲ್ಸಿಗೆ ಹೋಗಿ ಬಂದರೆ ಸ್ನೇಹಿತರೆ, ಆ ವರ್ಷವೆಲ್ಲ ನಮಗೆ ಒಂದು ಒಂದು ಹಬ್ಬ ಮಾಡಿದಂತೆ ಇರುತ್ತೆ ಸ್ನೇಹಿತರೆ. ನಾವಂತೂ ತುಂಬ ಖುಷಿಪಟ್ವಿ. ಎಲ್ಲ ಸ್ನೇಹಿತರು ಕೂಡ ನಾವು ಕಾಡಿನ ಸೌಂದರ್ಯವನ್ನು ಸವಿತಾ ಸವಿತಾ ಮುಂದೆ ಹಾಗೆ ಹೋಗ್ತಾ ಇದ್ವಿ ಸ್ನೇಹಿತರೆ. ಹಾಗೆ ಸಿ Nipli ಫಾಲ್ಸ್ ನಮಗೆ ಒಂದು ಅದ್ಭುತವಾದ ಅನುಭವವನ್ನು ಕೊಡ್ತು ಸ್ನೇಹಿತರೆ. ತುಂಬ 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 ನಾವು ಎಂಜಾಯ್ ಮಾಡಿದ್ವಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ plz subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೂ ಒಂದು ಒಳ್ಳೆಯ ವಿಡಿಯೋಸ್ನೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.
Baby, read the fine print. I've got baggage and it's all Gucci. Don't get too attached to me. Everybody act like the answer.